ಅರಣ್ಯ ಸಚಿವರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನಾಲ್ಕೈದು ಅರಣ್ಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಇದು ಕಾಟಾಚಾರ ಸಭೆ ಎಂದು ಮಲೆನಾಡು ರೈತ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಕುಟುಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಮಲೆನಾಡಿನ ಸಮಸ್ಯೆ ಬಗೆಹರಿಸಲು ಆಗಲ್ಲ ಅಂದಿದ್ರು. ಅವರ ಹೇಳಿಕೆ ಬೆನ್ನಲ್ಲೇ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಸಭೆ ನಡೆಸಿದ್ದಾರೆ. ಯಾವ ಉಪಯೋಗವಿಲ್ಲದ ಸಭೆಯಾಗಿದೆ. ಸಂಸದ ರಾಘವೇಂದ್ರ ಮತ್ತು ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಭಾಗಿಯಾಗಿರೋದು ನಗೆಪಾಟಲು ಅಂದ್ರು. ಕಾಟಾಚಾರಕ್ಕೆ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಂಸತ್ನಲ್ಲಿ ಸಂಸದ ಮಾತನಾಡಬೇಕು. ಅರಣ್ಯ ಸಚಿವರಿಗೆ ಮಲೆನಾಡ ಸಮಸ್ಯೆ ಗೊತ್ತಾಗ್ತಾ ಇಲ್ಲ. ಮಲೆನಾಡಿನ ತ್ಯಾಗ ಮಾಡದಿದ್ರೆ ಮಲೆನಾಡಿನ ಜನ ತ್ಯಾಗ ಮಾಡದಿದ್ರೆ ಗಾಜನೂರು, ಭದ್ರಾ, ಸಾವೆಹಕ್ಲು, ಜೋಗ ಆಗ್ತಾ ಇರಲಿಲ್ಲ. ಕೂಡಲೇ ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದು ಒತ್ತಾಯಿಸಿದರು.
ನಿನ್ನೆ ದಿನ ರಾಜ್ಯದ ಅರಣ್ಯ ಸಚಿವರು shivamogga ದಲ್ಲಿ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವ್ರನ್ನ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಇಟ್ಕೊಂಡು ಸಭೆ ನಡೆಸಿದ್ದಾರೆ. shivamogga ಜಿಲ್ಲೆಯಲ್ಲಿ ಅತ್ಯಂತ ಗಂಭೀರವಾದ ಭೂಮಿ ಹಕ್ಕಿನ ಸಮಸ್ಯೆ ಇದೆ. ರಾಜ್ಯದಲ್ಲೇ ಅತಿ ಹೆಚ್ಚು ಭೂಮಿ ಸಮಸ್ಯೆ shivamogga ದಲ್ಲಿದೆ ಅಂತ ಈ ಹಿಂದೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬಂದಾಗ shivamogga ದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿ ಅವರು ಹೋಗಿದ್ರು. ನಾವು ಹಕ್ಕುಪತ್ರ ಕೊಟ್ಟಿದ್ದನ್ನು ಸಹ ಅರಣ್ಯ ಇಲಾಖೆಯವರು ನಮ್ಮದು ಅಂತ ಹೇಳ್ತಾ ಇದ್ದಾರೆ. ದೊಡ್ಡ ಸಮಸ್ಯೆ ಇದು, ನನ್ನ ಕೈಲೂ ಬಗೆಹರಿಸೋದಕ್ಕೆ ಅಸಾಧ್ಯ ಅಂತ ಕಂದಾಯ ಸಚಿವರು shivamogga ದಲ್ಲಿ ಹೇಳಿರೋದು ದಾಖಲೆ ಇದೆ. ಅದನ್ನು ಬಗೆಹರಿಸೋದಕ್ಕೆ ರಾಜ್ಯ ಮಟ್ಟದಲ್ಲಿ, ಉನ್ನತ ಮಟ್ಟದಲ್ಲಿ ಇದು ಚರ್ಚೆ ಆಗಬೇಕು, ನನ್ನ ಕೈಲೂ ಅಸಾಧ್ಯ ಅಂತ ಕಂದಾಯ ಸಚಿವರು ಹೇಳಿ ಹೋಗಿದ್ದಾರೆ. ಇಂಥ ಜ್ವಲಂತ ಸಮಸ್ಯೆಗಳಿದ್ದಾಗೂ ಸಹ ಅರಣ್ಯ ಮತ್ತು ಕಂದಾಯ ಇಲಾಖೆಗೆ ಇರ್ತಕ್ಕಂಥ ತಿಕ್ಕಾಟ, ಈ ಸಮಸ್ಯೆ ಇದ್ದಾಗಲೂ ಸಹ ಅರಣ್ಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ನಿನ್ನೆ ಏನು ಸಭೆ ನಡೆಸಿದ್ದಾರೆ, ಕೇವಲ ಕಾಟಾಚಾರಕ್ಕಾಗಿ ನಡೆದ ಸಭೆ ಅದು. ಏನೂ ಉಪಯೋಗ ಇಲ್ಲದೆ ಇರೋ ಸಭೆ. ಜಿಲ್ಲೆಯ ಪ್ರಮುಖ ಸಮಸ್ಯೆಗಳ ಬಗ್ಗೆ, ಅರಣ್ಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ವಿಚಾರಗಳು ಸಭೆಯಲ್ಲಿ ಚರ್ಚೆ ಆಗಲಿಲ್ಲ.
ಇವತ್ತು ಆ ಸಭೆಯಲ್ಲಿ ಸಂಸದ ರಾಘವೇಂದ್ರ ಅವರು, ಜ್ಞಾನೇಂದ್ರ ಅವರು ಭಾಗವಹಿಸಿದ್ರು. ಶಿಕಾರಿಪುರದಲ್ಲೇ ಸುಮಾರು ಇಪ್ಪತ್ತೈದು ಸಾವಿರ ಕುಟುಂಬದ ಭೂಮಿ ಸಮಸ್ಯೆ ಇದೆ. ಅವರು ಕಳೆದ ಏಳು ವರ್ಷ ಏಳು ಸಲದಿಂದ yadiyurappa ನವರು ಶಾಸಕರಾಗಿ ಅಲ್ಲಿಂದ ಪ್ರತಿನಿಧಿಸಿ ಮುಖ್ಯಮಂತ್ರಿಯವರಾಗಿ ಹಲವಾರು ಸರಿ ಆದರೂ, ಸಂಸದರು ಈಗ ನಾಲ್ಕನೇ ಸರಿ ಆಗಿದ್ದಾರೆ ರಾಘವೇಂದ್ರ ಅವರು. ಬಾಯ ಬಿಡಲಿಲ್ಲ ಸಭೆಯಲ್ಲಿ ರಾಘವೇಂದ್ರ ಅವರು. thirthahalli ಯಲ್ಲಿ ಜ್ಞಾನೇಂದ್ರ ಅವರು ಶಾಸಕರು, ಎಂಥ ಕೃಷಿ ಪ್ರಕೋಷ್ಠ, ಅಡಿಕೆ ಪ್ರಕೋಷ್ಠ ಎಲ್ಲ ಮುಖ್ಯಸ್ಥರು. ನಮ್ಮ ಜಿಲ್ಲೆ ಮಾಧ್ಯಮಗಳು, ಪತ್ರಿಕೆಯವರು ಬರೆದಿದ್ದನ್ನು ಸರಿಯಾಗಿ ಓದಿದ್ರೆ ನಮ್ಮ ಜಿಲ್ಲೆ ಶಾಸಕರು, ಮಂತ್ರಿಗಳು, ಸಂಸದರು ಬರೆದಿರೋದನ್ನು ಸರಿ ಓದಿದ್ರೆ ಆ ಸಮಸ್ಯೆ ಬಗ್ಗೆ ತರೋವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಿ ಮಾತಾಡ್ತಕ್ಕಂಥ ಶಕ್ತಿ ಇರ್ತಿತ್ತು. ಮಾಧ್ಯಮದವರು ನಿರಂತರವಾಗಿ ಬರೀತಾ ಇದ್ದಾರೆ, ನಮ್ಮಂಥವ್ರು ಕೊಟ್ಟಿರೋ ಹೇಳಿಕೆಗಳನ್ನು ಹಾಕ್ತಾರೆ. ಜೊತೆಗೆ ಅವರು ಸಹ ನಿರಂತರವಾಗಿ ಜಿಲ್ಲೆಯಲ್ಲಿ ನಮ್ಮ ಪ್ರಿಂಟ್ ಮೀಡಿಯಾ ಮತ್ತು ಟಿ ವಿಯವರು, ಸೋಷಿಯಲ್ ಮೀಡಿಯಾದವರು ಎಲ್ಲರೂ ಈ ಸಮಸ್ಯೆ ಬಗ್ಗೆ ಭಾಳ ಗಂಭೀರವಾಗಿ ಬರೆದಿದ್ದಾರೆ. ಆದರೆ ಸಭೆಯಲ್ಲಿ ಆ ವಿಷಯಗಳು ಚರ್ಚೆನೇ ಆಗಲಿಲ್ಲ. ಕೊನೆಗೆ ಸಭೆ ಮುಗಿದ ಮೇಲೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅರಣ್ಯ ಮಂತ್ರಿ ಹೇಳಿರೋದು ಸಂಪೂರ್ಣ ಸುಳ್ಳು. ಅದಕ್ಕೆ ಮಧು ಬಂಗಾರಪ್ಪನವರು ತಲೆ ಆಡಿಸಿದ್ದಾರೆ. ಎರಡು ವರ್ಷದ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ, ನೇತೃತ್ವದ ಸರ್ಕಾರ ಇದ್ದಾಗ ಏನು ಡೆವಲಪ್ಮೆಂಟ್ ಆಗಿತ್ತು ಭೂಮಿ ವಿಷಯದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ ಅದನ್ನೇ ಹೇಳಿದ್ದಾರೆ. ಅವ್ರೇನು ಹೇಳಿದ್ದಾರೆ, ಎಲ್ಲ ಅರ್ಜಿ ವಜಾ ಆಗಿದೆ, ಸುಪ್ರೀಂ ಕೋರ್ಟು ಮತ್ತೆ ಅರ್ಜಿಗಳನ್ನು ತಗೊಂಡು ಸಮಸ್ಯೆ ಬಗೆಹರಿಸೋದಕ್ಕೆ ಹೇಳಿದೆ, ಆ ಪ್ರಕಾರ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ನಾಲ್ಕು ವರ್ಷ ಆಯಿತು. ಹದಿನೆಂಟು ತಿಂಗಳು ಟೈಮ್ ತಗೊಂಡು ಹಿಂದಿನ ಸರ್ಕಾರದವರು ಮಾಡಲಿಲ್ಲ. ಹದಿನೆಂಟು ತಿಂಗಳು ಅಫಿಡವಿಟ್ ಹಾಕಿದ್ರು, ಹದಿನೆಂಟು ತಿಂಗಳು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಸುಪ್ರೀಂ ಕೋರ್ಟಲ್ಲಿ. ಕೊನೆಗೆ ಮೂವತ್ತಾರು ತಿಂಗಳಾದರೂ ಮಾಡದೆ ಹಾಗೆ ಕೂತ್ಕೊಂಡ್ರು. ಕೊನೆಗೆ ಒಂದು ಅಫಿಡವಿಟ್ ಸರ್ಕಾರ ಹೋಗೋ ಟೈಮಲ್ಲಿ ಸುಪ್ರೀಂ ಕೋರ್ಟಿಗೆ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ?